ನಮಸ್ಕಾರ ವೀಕ್ಷಕರೇ, Karnataka vijayadri newsಗೆ ಸ್ವಾಗತ. ನಾನು ಪೂರ್ಣಿಮಾ. ಹೋಮ್ಸ್ಟೇ ಮಾಲೀಕರು ಹಾಗೂ ವಿದೇಶಿಗರ ಮೇಲೆ ಹಲ್ಲೆ ಹಾಗೂ ಅತ್ಯಾಚಾರವೆಸಗಿದ ಆರೋಪಿತರ ಬಂಧನ. ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಿನಾಂಕ ಆರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಹತ್ತು ಮೂವತ್ತು ಗಂಟೆಯ ಸುಮಾರಿಗೆ ಬೈಕಿನ ಮೇಲೆ ಬಂದ ಮೂರು ಜನರ ಗುಂಪೊಂದು ಸಣಾಪುರ ಕೆರೆ ಸಮೀಪದ ದುರ್ಗಮ್ಮ ಗುಡಿ ಹತ್ತಿರ ಇದ್ದ ಸ್ಥಳೀಯ ಹೋಮ್ಸ್ಟೇ ಮಾಲೀಕರು ಹಾಗೂ ವಿದೇಶಿಗರ ಮೇಲೆ ಹಲ್ಲೆ ಮಾಡಿ ಅತ್ಯಾಚಾರ ಎಸಗಿ ಕೊಲೆ ಮಾಡಿ ರಾಬರಿ ಮಾಡಿಕೊಂಡು ಹೋಗಿದ್ದಾರೆ.
ಈ ಬಗ್ಗೆ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ನಂಬರ್ ಎಪ್ಪತ್ಮೂರು ಬಾರ್ ಎರಡ್ ಸಾವಿರದ ಇಪ್ಪತ್ತೈದು ಐವತ್ತು ಮುನ್ನೂರ ಒಂಬತ್ತು ಆರು ಮುನ್ನೂರ ಹನ್ನೊಂದು ಅರವತ್ನಾಲ್ಕು ಎರಡು ಒಂದು ಎಪ್ಪತ್ತು ಒಂದು ನೂರ ಒಂಬತ್ತು ಮೂರು ಐದು ಬಿಎನ್ಎಸ್ ಪ್ರಕರಣದಲ್ಲಿನ ಆರೋಪಿತರ ಪತ್ತೆಗಾಗಿ ಮಾನ್ಯ ಶ್ರೀ ಲೋಕೇಶ್ ಕುಮಾರ್ ಐಪಿಎಸ್ ಐಜಿಪಿ ಸಾಹೇಬರು ಬಳ್ಳಾರಿ ವಲಯ Ballari, Shri doctor Rama L Arasiddi I P S police ಅಧೀಕ್ಷಕರು ಕೊಪ್ಪಳ, ಶ್ರೀ ಆರ್ ಹೇಮಂತ್ ಪ್ಲಸ್ ಕುಮಾರ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಕೊಪ್ಪಳ ಹಾಗೂ ಶ್ರೀ ಸಿದ್ದಲಿಂಗಪ್ಪ ಗೌಡ ಪಾಟೀಲ್ ಪೊಲೀಸ್ ಉಪವಿಭಾಗಾಧಿಕಾರಿಗಳು ಗಂಗಾವತಿರವರ ಮಾರ್ಗದರ್ಶನದಲ್ಲಿ ಅಧಿಕಾರಿಗಳಾದ ಸೋಮಶೇಖರ್ ಜುಟಲ ಪಿಐ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆ, ಪ್ರಕಾಶ್ ಮಾಳಿ ಪಿಐ ಗಂಗಾವತಿ ನಗರ ಠಾಣೆ, ಆಂಜನೇಯ ಡಿಎಸ್ಪಿಐ ಮಹಿಳಾ ಪೊಲೀಸ್ ಠಾಣೆ ಕೊಪ್ಪಳ, ಮಹಾಂತೇಶ್ ಸಜ್ಜನ ಪಿಐ ಸಿಇಎನ್ ಪೊಲೀಸ್ ಠಾಣೆ ಕೊಪ್ಪಳ ಮತ್ತು ಸಿಬ್ಬಂದಿ ಜನರಾದ ಚಿರಂಜೀವಿ ಹೆಚ್ಸಿ ಇನ್ನೂರ ಎಪ್ಪತ್ತು, ವಿಶ್ವನಾಥ್ ಹೆಚ್ಸಿ ಏಳು, ಮರಿಶಾಂತಗೌಡ ಹೆಚ್ಸಿ ಇಪ್ಪತ್ತೊಂದು, ಜ್ಞಾನಪ್ಪ ಸಿಪಿಸಿ ನೂರ ಮೂವತ್ತೊಂದು, ಮೈಲಾರಪ್ಪ ಸಿಪಿಸಿ ನೂರ ಎಪ್ಪತ್ತೊಂದು, ಮರಿಯಪ್ಪ ಹೆಚ್ಸಿ ನಲವತ್ತೊಂದು, ಮುತ್ತುರಾಜ ಸಿಪಿಸಿ ನೂರ ಐವತ್ತೈದು, ಮಂಜುನಾಥ್ ಸಿಪಿಸಿ ಐನೂರ ಎಂಬತ್ತೆಂಟು, ದೇವೇಂದ್ರ ಹೆಚ್ಸಿ ಐವತ್ಮೂರು, ಕಾಜಾ ಸಾಬ್ ಹೆಚ್ಸಿ ತೊಂಬತ್ತಾರು ಹಾಗೂ ಕೊಪ್ಪಳ ಕಂಪ್ಯೂಟರ್ ವಿಭಾಗದ ಪ್ರಸಾದ್ ಎಪಿಸಿ ನೂರ ಅರವತ್ತಾರು, ಮಂಜುನಾಥ್ ಎಪಿಸಿ ಎಂಬತ್ತೇಳು ರವರನ್ನ ಒಳಗೊಂಡು ಒಟ್ಟು ಆರು ತಂಡಗಳನ್ನು ರಚಿಸಲಾಗಿದೆ.
ಪ್ರಕರಣದಲ್ಲಿನ ಆರೋಪಿತರ ಪತ್ತೆ ಕಾರ್ಯಕ್ಕೆ ನೇಮಕ ಮಾಡಿದ್ದ ತನಿಖಾ ತಂಡವು ಆರೋಪಿತರ ಸುಳಿವು ಕುರಿತು ಫಿರ್ಯಾದಿ ಮತ್ತು ಸಾಕ್ಷಿದಾರರಿಂದ ಮಾಹಿತಿ ಸಂಗ್ರಹಿಸಿ ಒಂದು ಮಲ್ಲೇಶ್ ಅಟ್ ಹಂದಿ ಮಲ್ಲ ತಂದೆ ಅಯ್ಯಪ್ಪ ದಾಸರ ವಯ ಇಪ್ಪತ್ತೆರಡು ವರ್ಷ, ಚನ್ನದಾಸರ ಗೌಂಡಿ ಕೆಲಸ, ಸಾಯಿನಗರ, ಗಂಗಾವತಿ. ಎರಡು ಚೇತನ್ ಸಾಯಿ ತಂದೆ ಕಾಮೇಶ್ವರ ವಯ ಇಪ್ಪತ್ತೊಂದು ವರ್ಷದ ತಿಳ್ಳೆ ಖ್ಯಾತರ ಮೆಷನ್ ಕೆಲಸ, ಸಾಯಿನಗರ, ಗಂಗಾವತಿರವರಿಗೆ ದಸ್ತಗಿರಿ ಮಾಡಿ ಸದರಿಯವರಿಗೆ ಕೂಲಂಕುಷವಾಗಿ ವಿಚಾರಣೆಗೆ ಒಳಪಡಿಸಿದ್ದಾಗ ಆರೋಪಿತರು ತಮ್ಮ ಇನ್ನೊಬ್ಬ ಗೆಳೆಯನೊಂದಿಗೆ ಸೇರಿಕೊಂಡು ಕೃತ್ಯ ಎಸಗಿರುವುದಾಗಿ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ. ಸದರಿಯವರ ಮೇಲೆ ಮುಂದಿನ ಕಾನೂನು ಕ್ರಮ ಜರುಗಿಸಲಾಗುವುದು.
ನಾ ಹೇಳ್ದಂಗೆ ಆರನೇ ತಾರೀಕು ನಾವು ಈ ಕೃತ್ಯ ನಡೆದ ತಕ್ಷಣ ಗಂಗಾವತಿ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾದ ಮೇಲೆ ಆರು ತಂಡಗಳನ್ನು ರಚಿಸಿದ್ದೀವಿ. ಆ ತಂಡಗಳಲ್ಲಿ ನಮ್ಮ additional S P, D S P, inspectors ಕೂಡ ತಂಡಗಳನ್ನು ರಚನೆ ಮಾಡಿದ್ವಿ. ಅದರಲ್ಲಿ ನಮ್ಮ ಕ್ರೈಮ್ ಸಿಬ್ಬಂದಿಗಳಾದಂಥ ಮ್, Janardhan Janardhan H C two seventy, Vishwanath H C zero seven, Parashuram ಪ- ಪ- ಮರಿಶಾಂತ ಗೌಡ, ಆ, ಜ್ಞಾನ ಜ್ಞಾನಪ್ಪ, ಮೈಲಾರಪ್ಪ, ಮರಿಯಪ್ಪ, ಮುತ್ತುರಾಜು, ಮಂಜುನಾಥ, ದೇವೇಂದ್ರ, ಖಾಜಾ ಸಾಬ್ ಹಾಗೂ ಕೊಪ್ಪಳ ಕಂಪ್ಯೂಟರ್ ವಿಭಾಗದ ಸಿಬ್ಬಂದಿಗಳಾದಂಥ ಪ್ರಸಾದ್ ಹಾಗೂ ಮಂಜುನಾಥ್, ಇವರೆಲ್ಲರೂ ತಂಡಗಳನ್ನು ನಾವು ಆರು ತಂಡಗಳಲ್ಲಿ ಮಾಡಿದಲ್ಲಿ ಇವರು ಪಾತ್ರಗಳು ಪ್ರಮುಖವಾಗಿದ್ದು, ಇವರಿಗೆ ನಾನು ಜಿಲ್ಲಾ ಪೊಲೀಸ್ ವತಿಯಿಂದ ಇವರಿಗೆ ವಿಶೇಷವಾಗಿ ಶ್ಲಾಘನೆ ಹಾಗೂ ಬಹುಮಾನಗಳನ್ನು ಕೊಡೋಕ್ಕೆ ಇಚ್ಛೆಪಡ್ತೀನಿ.
ಇದಾಗಿತ್ತು ಇವತ್ತಿನ Karnataka vijayadri news.